ನಮಸ್ಕಾರ ಫ್ರೆಂಡ್ಸ್. ಎಸ್, ಇವತ್ತು ನನ್ನ ಒಂದು youtube payment ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಎಸ್, ನನ್ನ ಒಂದು youtube payment ಅನ್ನುವಂಥದ್ದು ಇವಾಗಲೇ 2 ಸಾರಿ ನಾನು ತಗೊಂಡಿದ್ದೀನಿ. ಈ ಒಂದು ಅಮೌಂಟನ್ನು ನಾನು ಇವತ್ತು ನಮ್ಮ ತಾಯಿಯವರ ಕೈಗೆ ಕೊಡ್ತಾ ಇದ್ದೀನಿ. ಹಾಗಾದರೆ ಯೂಟ್ಯೂಬಿಂದ ದುಡ್ಡು ಯಾವ ರೀತಿ ಬರುತ್ತೆ, ಈ ದುಡ್ಡು ಬರೋದಕ್ಕೆ ನಾನು ಏನೆಲ್ಲ ಮಾಡಿದೆ ಮತ್ತು ಎಷ್ಟು ದುಡ್ಡು ಬರುತ್ತೆ, ಇದಕ್ಕೆಲ್ಲ ಏನೆಲ್ಲ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಸ್, ಮೊದಲನೇದಾಗಿ ನನ್ನ ಒಂದು YouTube Payment ನಮ್ಮ ತಾಯಿಯವರಿಗೆ ಕೊಟ್ಬಿಟ್ಟು ನಂತರ ಇದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ, ಯಾವ ರೀತಿ ಅಮೌಂಟ್ ಬರುತ್ತೆ ಮತ್ತು ಈ ಅಮೌಂಟ್ ಬರೋದಕ್ಕೆ ನಾವೆಲ್ಲ ಏನೆಲ್ಲ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ಕೂಡ ಯೂಟ್ಯೂಬಿಂದ ಹಣ ಸಂಪಾದನೆ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ನೀವು ನೋಡಿ, ನಿಮಗೂ ಕೂಡ ಒಂದು ಮೋಟಿವೇಶನ್ ಅಂತೂ ಸಿಗುತ್ತೆ. ನೀವು ಕೂಡ ಯೂಟ್ಯೂಬಿಂದ ದುಡ್ಡು ಮಾಡೋದಕ್ಕೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಸ್ವಾರ್ಥಕ್ಕೋಸ್ಕರ ಓಡ್ತಿರೋ ಪ್ರಪಂಚ ಯಾರಿಗೋಸ್ಕರನೂ ನಿಲ್ಲಲ್ಲ. ನಾವೇ ತಡೆದು ನಿಲ್ಲಿಸ್ಬೇಕು. ಅವ್ರಗಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಅವ್ರು ಯಾರು ನಿನ್ನಷ್ಟು ಬಲಶಾಲಿ ಅಲ್ಲ. ಪ್ರಪಂಚದಲ್ಲಿ ತಾಯಿಗಿಂತ ದೊಡ್ಡ ಯೋಧ ಯಾರು ಇಲ್ಲ.
ಏನ್ ಅನ್ಸತ್ತೆ?
ಹಾಂ, ಬರ್ರಿ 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 ಬರ್ತಾರೆ.
ಕೊಟ್ಟಿದ್ದೀನಿ. ಅವರ ಒಂದು ಖುಷಿ ಯಾವ ರೀತಿ ಇತ್ತು ಅಂತ ಗೊತ್ತಲ್ವಾ? ಅದಕ್ಕೋಸ್ಕರ ನೀವು ಕೂಡ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ನೀವು ಕೂಡ ಒಬ್ಬ ಯೂಟ್ಯೂಬರ್ ಆಗಬೇಕು ಅಂತ ಇದ್ದರೆ, ಅಥವಾ ನೀವು ಒಂದು ಏನಾದ್ರು ಸಾಧನೆ ಮಾಡಬೇಕಂತ ಇದ್ದರೆ, ನಿಮ್ಮದೇ ಒಂದು ಟ್ಯಾಲೆಂಟನ್ನು ತೋರಿಸೋ ಮುಖಾಂತರ ನೀವು ಕೂಡ ಯೂಟ್ಯೂಬಿಂದ ದುಡ್ಡನ್ನು ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನೀವು ಕೂಡ ದುಡ್ಡನ್ನು ಮಾಡ್ಬೋದು ಯೂಟ್ಯೂಬಿಂದ. ಸಾಕಷ್ಟು ಜನರು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿರ್ತೀರ, ಅಲ್ಲಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರ. ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಿಂದ ನೀವು ಚಾನಲನ್ನು ಮಾಡೋದಕ್ಕೆ ಆಗೋದಿಲ್ಲ. ಏಕೆ ಅಂತಂದರೆ ನಿಮಗೆ ಅಲ್ಲಿ ಅಂದುಕೊಂಡಂತಹ ವ್ಯೂಸ್ಗಳನ್ನಂಥದ್ದು ಬರೋದಿಲ್ಲ. ಹಾಗಾಗಿ ನೀವೇನು ಮಾಡಿಬಿಡ್ತೀರಾ ಅಂತಂದರೆ ಯೂಟ್ಯೂಬ್ ಬೇಡ, ಇದರಲ್ಲಿ ನನಗೆ ಸಕ್ಸಸ್ ಇಲ್ಲ ಅಂತ ಬಿಟ್ಬಿಡ್ತೀರಾ. ಹಾಗಾಗಿ ನೀವು ಕೂಡ ಈ ರೀತಿ ಮಾಡಬಾರ್ದು. ಯಾಕೆ ಅಂತಂದರೆ ನಾನು ಕೂಡ ಈ ರೀತಿ ಮಾಡಿದರೆ ಇವತ್ತು ಯೂಟ್ಯೂಬಿಂದ ಒಂದಿಷ್ಟು ಹಣವನ್ನು ಸಂಪಾದನೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಅಂದುಕೊಂಡಂಥ ಯೂಸ್ಗಳು ಅನ್ನುವಂಥದ್ದು ಸಿಗೋದಿಲ್ಲ. ಆದರೆ ನಿಮ್ಮ ಒಂದು ಕಂಟೆಂಟ್ ಚೆನ್ನಾಗಿತ್ತು ಅಂತಂದರೆ 100% ನಿಮ್ಮ ಒಂದು ವಿಡಿಯೋ ಅನ್ನುವಂಥದ್ದು ತುಂಬಾ ವೈರಲ್ ಆಗುತ್ತೆ. ಅದಕ್ಕೋಸ್ಕರ ನೀವು ಕೂಡ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಇವಾಗಲೇ ಕ್ರಿಯೇಟ್ ಮಾಡಿದರೆ ಜನಕ್ಕೆ ಇಷ್ಟ ಆಗುವಂತಹ ಕಂಟೆಂಟ್ಗಳನ್ನ ಕೊಡಿ. ಏಕೆಂತಂದರೆ ನೀವು ನಿಮಗಿಷ್ಟ ಬಂದಂಥ ಕಂಟೆಂಟ್ಗಳನ್ನ ಕೊಟ್ಟರೆ ಅವರು ಜನ ನೋಡೋದಿಲ್ಲ. ಏಕೆ ಅಂತಂದರೆ ಒಂದು ಇಲ್ಲಿ ಸಾಕಷ್ಟು ಅಂಗಡಿಗಳಿರ್ತವೆ. ಆ ಅಂಗಡಿಯಲ್ಲಿ ನಮಗೆ ಯಾವ ಅಂಗಡಿ ಬೇಕು ಅಂತ ನಾವು ಚೂಸ್ ಮಾಡ್ಕೊಳ್ತೀವಲ್ವ, ಆ ಥರ ಇಲ್ಲಿ ಕೂಡ ಯೂಟ್ಯೂಬಲ್ಲಿ ನಾವು ಯಾವ ಒಂದು ವಿಡಿಯೋ ನೋಡಬೇಕು ಅಂತ ಜನರು ಡಿಸೈಡ್ ಮಾಡೋ ಮುಖಾಂತರ ಅಲ್ಲಿ ನಾವು ಅವ್ರು ಏನು ಮಾಡ್ತಾರೆ, ವಿಡಿಯೋನ ನೋಡ್ತಾ ಇರ್ತಾರೆ. ಅಂದರೆ ಅವರಿಗೆ ಹೆಲ್ಪ್ ಆಗುವಂಥ ವಿಡಿಯೋಗಳಿದ್ರೆ ಮಾತ್ರ ಅವರು ನೋಡ್ತಾರೆ. ಅದಕ್ಕೋಸ್ಕರ ನೀವು ಜನಕ್ಕೆ ಇಷ್ಟ ಆಗುವಂಥ ಕಂಟೆಂಟನ್ನು ಕೊಡಿ. ಜನಕ್ಕೆ ಇಷ್ಟ ಆಗುವಂಥ ಕಂಟೆಂಟ್ ಕೊಟ್ರಿ ಅಂತಂದರೆ 100% ನಿಮ್ಮ ಚಾನಲು ಕೂಡ ತುಂಬಾ ಗ್ರೋ ಆಗುತ್ತೆ, ತುಂಬ ಚೆನ್ನಾಗಿ ಯೂಸ್ ಬರುತ್ತೆ ಮತ್ತು ನೀವು ಕೂಡ ಯೂಟ್ಯೂಬಿಂದ ಸಾಕಷ್ಟು ದುಡ್ಡನ್ನು ಮಾಡೋದಕ್ಕೆ ಅನುಕೂಲವಾಗುತ್ತೆ. ಹಾಗಾದರೆ ನಾನು ಯೂಟ್ಯೂಬಲ್ಲಿ ಯಾವ ರೀತಿ ದುಡ್ಡನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಮೊದಲನೇದಾಗಿ ಯೂಟ್ಯೂಬ್ ಅವ್ರದ್ದು ಒಂದು ರೂಲ್ಸ್ ಇದೆ. ಅದೇನಂತಂದರೆ, ನೀವು ಯೂಟ್ಯೂಬಿಂದ ದುಡ್ಡನ್ನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ಅವರು ಒಂದಿಷ್ಟು ಕಂಡೀಷನ್ಗಳಿದ್ದಾವೆ. ಅದೇ ರೀತಿ ಒಂದಿಷ್ಟು ಕಂಪ್ಲೀಟ್ ಮಾಡೋದಕ್ಕೆ ಅವರು ಟಾಸ್ಕನ್ನು ಕೊಟ್ಟಿರ್ತಾರೆ. ಏನಪ್ಪ ಅಂತಂದರೆ, ಮೊದಲನೇದಾಗಿ 1000 ಸಬ್ಸ್ಕ್ರೈಬರ್ಸನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದೇ ರೀತಿ 4000 ವಾಚ್ ಟೈಮ್ ಅವರ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇವೆರಡನ್ನೂ ಕಂಪ್ಲೀಟ್ ಮಾಡಿದ್ರಿ ಅಂತಂದರೆ ನೀವು ಕೂಡ ಯೂಟ್ಯೂಬಿಂದ ದುಡ್ಡು ಮಾಡೋದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ನಿಮ್ಮ ಚಾನಲಲ್ಲಿ ಯಾವುದೇ ಒಂದು ಕಾಪಿರೈಟ್ ಆಗಿರ್ಬೋದು ಅಥವಾ ಕ್ಲೈಮ್ ಆಗಿರ್ಬೋದು ಅಥವಾ ಬೇರೆಯವರ ಒಂದು ವಿಡಿಯೋಗಳನ್ನ ಯೂಸ್ ಮಾಡಿಲ್ಲ ಅಂತಂದರೆ, ನೀವೇ ಸ್ವಂತ ಕ್ರಿಯೇಟ್ ಮಾಡಿದ್ರಿ ಅಂತಂದರೆ 100% ನಿಮಗೆ ಮೊನಟೈಸೇಷನ್ ಅನ್ನುವಂಥದ್ದು ಆನ್ ಆಗುತ್ತೆ. ಅವಾಗ ನೀವು ಕೂಡ ಯೂಟ್ಯೂಬಿಂದ ದುಡ್ಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೋದು. ಅಂದರೆ ನಿಮ್ದು ಒಂದು ಸ್ವಂತ ಕಂಟೆಂಟ್ ಅನ್ನುವಂಥದ್ದು ನೀವು ಅಪ್ಲೋಡ್ ಮಾಡಬೇಕು. ಅಂದರೆ ಮಾತ್ರ ಯೂಟ್ಯೂಬ್ ಅನ್ನುವಂಥದ್ದು ನಿಮ್ಮ ಸೆಲೆಕ್ಟ್ ಮಾಡುತ್ತೆ, ಇಲ್ಲ ಅಂತಂದರೆ ಸೆಲೆಕ್ಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ಸ್ವಂತ ಕ್ರಿಯೇಷನ್ ಅನ್ನುವಂಥದ್ದು ನಿಮ್ಮಲ್ಲಿ ಇರಬೇಕು. ಅಂದರೆ ನೀವೇ ಸ್ವತಃ ಕ್ರಿಯೇಟ್ ಮಾಡುವಂತಹ ವಿಡಿಯೋ ಅದಾಗಿರ್ಬೇಕಾಗಿರುತ್ತೆ. ನೀವು ಫೇಸ್ ತೋರಿಸಿ ಕೂಡ ವಿಡಿಯೋ ಮಾಡ್ಬೋದು ಅಥವಾ ವಾಯ್ಸ್ ಕೊಟ್ಟು ಕೂಡ ವಿಡಿಯೋನ ಮಾಡ್ಬೋದು. ನಾನು ಸದ್ಯಕ್ಕೆ ವಾಯ್ಸ್ ಕೊಟ್ಬಿಟ್ಟು ಅಲ್ಲಿ ಫೋಟೋಸ್ಗಳನ್ನ ಶೋ ಮಾಡೋ ಮುಖಾಂತರ ನಾನು ಜನಕ್ಕೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಎಕ್ಸಾಂಪಲು, ನನ್ನ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ವಾಚ್ ಟೈಮ್ ಅವರ್ಸನ್ನು ನೀವು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಯೂಟ್ಯೂಬಲ್ಲಿ ಅಪ್ಲೈ ಬಟನ್ ಅನ್ನುವಂಥದ್ದು ಶೋ ಆಗುತ್ತೆ. ಸಿಂಪಲ್ ಆಗಿ ಅಲ್ಲಿ ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿದ್ರಿ ಅಂತಂದರೆ ನಿಮಗೆ ಯೂಟ್ಯೂಬ್ ಅನ್ನುವಂಥದ್ದು ಸೆಲೆಕ್ಷನ್ ಮಾಡಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಅದು ನಿಮಗೆ ಮೆಸೇಜ್ ಮುಖಾಂತರ ಜಿಮೇಲ್ಗೆ ಕಳಿಸುತ್ತೆ. ಅವಾಗ ನೀವು ದುಡ್ಡು ಮಾಡ್ಬೋದಾ ಅಥವಾ ಇಲ್ವಾ ಅನ್ನೋದನ್ನು ತಿಳಿದುಕೊಳ್ಬೋದು. ಒಂದು ವೇಳೆ ಯೂಟ್ಯೂಬಲ್ಲಿ ನಿಮಗೆ ಮೊನಟೈಸೇಷನ್ ಆನ್ ಮಾಡಿದ್ರು ಅಂತಂದರೆ ನೀವು ಯೂಟ್ಯೂಬಿಂದ ನೀವು ಹಾಕುವಂಥ ಪ್ರತಿಯೊಂದು ವಿಡಿಯೋಗೂ ಕೂಡ ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಬೋದು. ಅಂದರೆ ನೀವು ಕೂಡ ಯೂಟ್ಯೂಬಿಂದ ದುಡ್ಡು ಮಾಡ್ಕೊಳ್ಬೋದಾಗಿರುತ್ತೆ. ನಂತರ ನಿಮ್ಮ ಒಂದು ಮೊನಟೈಸೇಷನ್ ಅನ್ನುವಂಥದ್ದು ಆನ್ ಆದ ನಂತರ ನಿಮ್ಮ ಒಂದು ವಿಡಿಯೋಗಳ ಅರ್ನಿಂಗ್ ಬಂದ್ಬಿಟ್ಟು $10 ಆದ ನಂತರ ಗೂಗಲ್ ಆಡ್ಸೆನ್ಸ್ ಅಲ್ಲಿ ಅದು ಆ್ಯಡ್ ಆಗುತ್ತೆ. ಅವಾಗ $10 ಆದ ನಂತರ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಂತ ಒಂದು ಮೇಲ್ ಬರುತ್ತೆ. ಸಿಂಪಲ್ ಆಗಿ ಅಲ್ಲಿ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಅಥವಾ ವೋಟರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೊಟ್ಬಿಟ್ಟು ವೆರಿಫಿಕೇಶನ್ ಅನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದು $10 ಆದ ನಂತರ ನೆಕ್ಸ್ಟ್ ನಿಮಗೆ ಅಡ್ರೆಸ್ ವೆರಿಫಿಕೇಶನ್ ಅಂತ ಅವರು ಒಂದು ಪಿನ್ ಅನ್ನು ಕಳಿಸ್ತಾರೆ. ಅಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ ನಂತರದಲ್ಲಿ ನೀವು ಕೊಟ್ಟಿರುವಂತಹ ಅಡ್ರೆಸ್ಗೆ ಒಂದು ಕೋಡ್ ಅನ್ನೋದು ಬರುತ್ತೆ. ಅದು ಅಮೆರಿಕದಿಂದ ನಿಮಗೆ ಕಳಿಸ್ತಾರೆ. ಆ ಒಂದು ಕೋಡನ್ನು ಎಂಟ್ರಿ ಮಾಡಿದ್ರಿ ಅಂತಂದ್ರೆ ಅಡ್ರೆಸ್ ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಆಗುತ್ತೆ. ಎರಡು ಕಂಪ್ಲೀಟ್ ಆದ್ರೆ ಈಸಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡಬೇಕಾಗುತ್ತೆ. ಆ್ಯಡ್ ಮಾಡಿದ ನಂತರ ಟ್ಯಾಕ್ಸ್ ಇನ್ಫಾರ್ಮೇಶನು ಎಲ್ಲ ಫಿಲ್ಅಪ್ ಮಾಡಿದ್ರಿ ಅಂತಂದ್ರೆ ನೀವು ದುಡ್ದಿರುವಂಥ ಅಮೌಂಟ್ ಅನ್ನುವಂಥದ್ದು ಡೈರೆಕ್ಟ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಯೂಟ್ಯೂಬ್ ಅವರು ಹಾಕ್ತಾರೆ ಅಂತ ಹೇಳ್ಬೋದು. ಈ ಒಂದು ಅಮೌಂಟ್ ಅನ್ನುವಂಥದ್ದು ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಪ್ರತಿ ತಿಂಗಳು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರಬೇಕು ಅಂತಂದ್ರೆ ಮಿನಿಮಮ್ ನೀವು $100 ಕಂಪ್ಲೀಟ್ ಮಾಡಬೇಕು. ಅಂದ್ರೆ ಈ ತಿಂಗಳಲ್ಲಿ ನೀವು $100 ಮಾಡಿದ್ರೆ ಅಂತಂದ್ರೆ ಮುಂದಿನ ತಿಂಗಳು 21ರಿಂದ 26ನೇ ತಾರೀಕಿನ ಒಳಗಡೆ ಆಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೀವು ದುಡಿದಿರುವಂತಹ ಹಣವನ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಯೂಟ್ಯೂಬ್ ಅವರು ಹಾಕ್ತಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನೀವು ಕೂಡ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡೋ ಮುಖಾಂತರ ಈ ರೀತಿ ಅಪ್ಲೈ ಮಾಡಿಬಿಟ್ಟು ನೀವು ಕೂಡ ಯೂಟ್ಯೂಬ್ ಇಂದ ದುಡ್ಡನ್ನ ಮಾಡ್ಬೋದಾಗಿರುತ್ತೆ. ಸದ್ಯಕ್ಕೆ ನಾನು ಕೂಡ ಇವಾಗ ಅರ್ನಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಎಷ್ಟು ದುಡ್ಡನ್ನ ಮಾಡಿದೀನಿ ಅಂತಂದ್ರೆ ಅದನ್ನ ಎಕ್ಸಾಕ್ಟ್ ಆಗಿ ಯೂಟ್ಯೂಬ್ ಅಲ್ಲಿ ಹೇಳೋಂಗಿಲ್ಲ, ಯಾಕೆ ಅಂತಂದ್ರೆ ಅದು ರೂಲ್ಸ್ ಇದೆ. ಸಿಂಪಲ್ ಆಗಿ ಹೇಳೋದಾದ್ರೆ ನಿಮಗೆ ನಾನು 10 × 3 ಮಾಡಿದ್ರೆ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಅನ್ನೋದು ನನಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ತೀನಿ. ಕೂಡ ಯೂಟ್ಯೂಬಿಂದ ದುಡ್ಡನ್ನು ಮಾಡ್ಬೋದು. ನೀವು ಕೂಡ ಒಂದಿಷ್ಟು ಹಣವನ್ನು ಎಲ್ಲೋ ಒಂದು ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತೀವಿ, ಅದನ್ನು ಇಲ್ಲಿ ಸೇವ್ ಮಾಡೋ ಮುಖಾಂತರ ಜಸ್ಟ್ ಒಂದು ವಿಡಿಯೋನ ಮಾಡೋ ಮುಖಾಂತರ ಅದನ್ನು ಅಪ್ಲೋಡ್ ಮಾಡೋ ಮುಖಾಂತರ ನೀವು ಯೂಟ್ಯೂಬಿಂದ ದುಡ್ಡನ್ನು ಮಾಡ್ಬೋದಾಗಿರುತ್ತೆ. ನೀವು ಒಂದೇ ವಿಡಿಯೋಗೆ ಎಷ್ಟು ಬೇಕಾದರೂ ದುಡ್ಡನ್ನು ಮಾಡ್ಬೋದಾಗಿರುತ್ತೆ. ಇಲ್ಲಿ ನೀವೇನಾದರೂ ಶಾಶ್ವತವಾಗಿ ಒಂದು ಕಂಟೆಂಟನ್ನು ಕೊಟ್ಟರೆ ಅಂತಂದರೆ ಯಾವಾಗ ಬೇಕಾದರೂ ಆ ಒಂದು ಆಡಿಯನ್ಸು ನಿಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಅಂತಂದರೆ ಆ ಒಂದು ವಿಡಿಯೋನ ಎಲ್ಲಿವರೆಗೂ ಜನರು ನೋಡ್ತಾ ಇರ್ತಾರೆ ಅಲ್ಲಿವರೆಗೂ ಕೂಡ ಆ ಒಂದು ವಿಡಿಯೋಗೆ ದುಡ್ಡು ಅನ್ನುವಂಥದ್ದು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನೀವು ಕೂಡ ಯೂಟ್ಯೂಬಿಂದ ಯಾವ ರೀತಿ ದುಡ್ಡು ಮಾಡೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅನ್ಕೊಳ್ತೀನಿ. ಅರ್ಥ ಆಗಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಒಂದು ವಿಡಿಯೋಗಳನ್ನ ತರ್ತಾ ಇರ್ತೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಯಾವ ರೀತಿ ನಿಮ್ಮ ಒಂದು ಚಾನಲನ್ನು ಗ್ರೋ ಮಾಡ್ಕೊಳ್ಳೋದು, ಹಾಗೆ ಯಾವ ರೀತಿ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಅಥವಾ ಅರ್ನಿಂಗ್ ಆಗಿರ್ಬೋದು, ಪ್ರತಿಯೊಂದು ಯಾವ ರೀತಿ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ ಈ ಒಂದು ಚಾನಲಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮೋಟಿವೇಶನ್ ಆಗುವಂಥ ವಿಡಿಯೋಗಳಾಗಿರ್ಬೋದು, ಹಾಗೆ ಹೆಲ್ಪ್ ಆಗುವಂಥ ವಿಡಿಯೋಗಳಾಗಿರ್ಬೋದು, ಎಲ್ಲವೂ ಕೂಡ ತಲುಪ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.